ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯಭೂಮಿ. ಸ್ಥಳ ರಾಯಣ್ಣನ ಸಂಗೊಳ್ಳಿ, ತಾಲೂಕ್ ಬೈಲಹೊಂಗಲ್, ಜಿಲ್ಲಾ ಬೆಳಗಾವಿ. ರೋಗಪ್ಪ ಮತ್ತು ಅವರ ಕುಟುಂಬದವರು ಶ್ರೀ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುತ್ತಿರುವುದು. ಹುಲಿಯೊಂದಿಗೆ ಕಾದಾಡಿ ಅದನ್ನು ಹೊತ್ತು ತಂದ ಭರಮಪ್ಪನ ಸಾಹಸ ಮೆಚ್ಚಿದ ದೊರೆ ಮಲ್ಲಸರ್ಜ ರಕ್ತಮಾನ್ಯ ಭೂಮಿಯನ್ನು ಬಹುಮಾನವಾಗಿ ಕೊಡುವುದಾಗಿ ಘೋಷಿಸುತ್ತಿರುವ ದೃಶ್ಯ. ಕಿತ್ತೂರು ಸಂಸ್ಥಾನದಲ್ಲಿ ವೀರತನಕ್ಕೆ ಹೆಸರಾದ ಸಂಗೊಳ್ಳಿಯ ರಂಗಣ್ಣನವರ ಮನೆ ಜನ ಸೇವೆಯ ಕೇಂದ್ರವಾಗಿತ್ತು. ರೋಗಪ್ಪ ನಾಟಿ ವೈದ್ಯನಾಗಿ, ಶೇತ ಸನದಿಯಾಗಿ, ಕೃಷಿಕನಾಗಿ ಕಾರ್ಯನಿರ್ವಹಿಸುತ್ತಿರುವುದು. ಕಿತ್ತೂರು ದೊರೆ ಮಲ್ಲಸರ್ಜ ದೇಸಾಯಿ ಅವರ ಆಳ್ವಿಕೆಯಲ್ಲಿ ಕಿತ್ತೂರು ನಾಡಿಗೆ ಕಂಟಕಪ್ರಾಯವಾಗಿದ್ದ ಹುಲಿಯೊಂದಿಗೆ ಹೋರಾಡುತ್ತಿರುವ ರಾಯಣ್ಣನ ತಂದೆ ಭರಮಪ್ಪ. ಹುಲಿಯೊಂದಿಗೆ ಕಾದಾಡಿ ಅದನ್ನು ಹೊಡೆದು ಹೊತ್ತು ತಂದ ಭರಮಪ್ಪನ ಸಾಹಸ ಮೆಚ್ಚಿದ ದೊರೆ ಮಲ್ಲಸರ್ಜ. ಭರಮಪ್ಪ ಮತ್ತು ಕೆಂಚಮ್ಮ ದಂಪತಿಗಳಿಗೆ ಜನಿಸಿದ ಗಂಡು ಮಗುವಿಗೆ ರಾಯಣ್ಣ ಎಂದು ನಾಮಕರಣ ಮಾಡಿ ತೊಟ್ಟಿಲಿಗೆ ಹಾಕುತ್ತಿರುವ ದೃಶ್ಯ. ಮಲ್ಲಸರ್ಜ ದೊರೆಯಿಂದ ಬಹುಮಾನ ಪಡೆದು ಬರುತ್ತಿರುವ ಭರಮಪ್ಪನನ್ನು ಸಂಗೊಳ್ಳಿ ಜನರು ಅದ್ಧೂರಿಯಿಂದ ಸ್ವಾಗತಿಸಿ ಮೆರೆಸುತ್ತಿರುವುದು. ಗೆಳೆಯರೊಂದಿಗೆ ಮಲಪ್ರಭಾ ನದಿಯಲ್ಲಿ ಈಜು, ಗರಡಿ ಮನೆಯಲ್ಲಿ ಕುಸ್ತಿ, ಗುಂಡು ಎತ್ತುವುದು, ಕತ್ತಿ ವರಸೆಯಲ್ಲಿ ತೊಡಗಿರುವ ಬಾಲಕ ರಾಯಣ್ಣನ ಚಟುವಟಿಕೆಗಳು. ಕುಸ್ತಿ ಕಣದಲ್ಲಿ ಆಡಿ ಸ್ಪರ್ಧೆಯಲ್ಲಿ ಗೆದ್ದು ಬಂದ ತರುಣ ರಾಯಣ್ಣ. ಕುಸ್ತಿ ಸ್ಪರ್ಧೆಯಲ್ಲಿ ರಾಯಣ್ಣ ಗೆದ್ದಿರುವ ವಿಷಯ ತಿಳಿದು ಸಂಗೊಳ್ಳಿ ವಾಡೆಯಲ್ಲಿ ನೆಲೆಸಿದ್ದ ಮಲ್ಲಸರ್ಜ ದೊರೆಯ ಪಟ್ಟದ ರಾಣಿ ಚೆನ್ನಮ್ಮ ರಾಯಣ್ಣನನ್ನು ಕರೆದು ಅವನ ಕೈಗೆ ಖಡ್ಗ ನೀಡಿ ಗೌರವಿಸುತ್ತಿರುವುದು. ಕಿತ್ತೂರು ದೇಸಾಯಿ ಶಿವಲಿಂಗರುದ್ರ ಸರ್ಜರ ಅನಾರೋಗ್ಯದಿಂದಾಗಿ ಮಾಸ್ತಮರಡಿಯ ಬಾಳಗೌಡರ ಮಗ ಶಿವಲಿಂಗಪ್ಪನಿಗೆ ಮಲ್ಲಸರ್ಜ ಎಂದು ನಾಮಕರಣ ಮಾಡಿ ದತ್ತಕ ತೆಗೆದುಕೊಂಡರು. ಧಾರವಾಡ ಜಿಲ್ಲಾಧಿಕಾರಿ ಥ್ಯಾಕರೆ ಈ ದತ್ತಕವನ್ನು ಮಾನ್ಯ ಮಾಡಲಿಲ್ಲ. ಆಗ ಕಿತ್ತೂರು ರಾಣಿ ಚೆನ್ನಮ್ಮ, ಸರದಾರ ಗುರುಸಿದ್ದಪ್ಪನವರು ಆಂಗ್ಲರ ದತ್ತಕ ನೀತಿಯನ್ನು ವಿರೋಧಿಸಿದರು. ಆಗಿನ ರಾಯಣ್ಣನ ಪ್ರತಿಕ್ರಿಯೆ. ಮೊದಲ ಆಂಗ್ಲೋ ಕಿತ್ತೂರು ಯುದ್ಧ. ಕಿತ್ತೂರು ಸಂಸ್ಥಾನದಲ್ಲಿ ಜರುಗಿದ ದತ್ತಕ ಪ್ರಕರಣ ಕಾನೂನುಬಾಹಿರ ಎಂದು ಜಿಲ್ಲಾಧಿಕಾರಿ ಥ್ಯಾಕರೆ ಹದಿನೆಂಟುನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಮುಂಜಾನೆ ಕಿತ್ತೂರು ಖಜಾನೆಗೆ ಬೀಗ ಹಾಕಿಸಿ ಸೈನ್ಯದ ಕಾವಲು ಇಟ್ಟರು. ಈ ಘಟನೆಯಿಂದ ಕೆರಳಿದ ಕಿತ್ತೂರು ಜನ ಕೋಟೆಯ ಬಾಗಿಲು ಹಾಕಿದರು. ಥ್ಯಾಕರೆ ಕೋಟೆಯ ಬಾಗಿಲು ತೆಗೆಯಲು ಇಪ್ಪತ್ನಾಲ್ಕು ನಿಮಿಷಗಳ ಗಡುವು ನೀಡಿದರು. ಕೋಟೆಯ ಬಾಗಿಲು ತೆಗೆಯುತ್ತಿದ್ದಂತೆಯೇ ಯುದ್ಧ ಪ್ರಾರಂಭವಾಯಿತು. ಈ ಯುದ್ಧದಲ್ಲಿ ಅಮಟೂರು ಬಾಳಪ್ಪ ಎಂಬ ವೀರನಿಂದ ಥ್ಯಾಕರೆಯ ಕೊಲೆ ಆಯಿತು. Captain Black, lieutenant Dyett, Sewell ಎಂಬ ಅಧಿಕಾರಿ ಹಾಗೂ ಎಂಬತ್ತು ಜನ ಆಂಗ್ಲ ಸೈನಿಕರು ಅಸುನೀಗಿದರು. ಕಿತ್ತೂರಿನ ಮುಖಂಡರಾದ ಮಲ್ಲಪ್ಪ, ವೀರಪ್ಪ ಮತ್ತು ಸರದಾರ್ ಮಲ್ಲಪ್ಪ ಕೊಲ್ಲಲ್ಪಟ್ಟರು.
ಸೂರ್ಯ ಮುಳುಗದ ಸಾಮ್ರಾಜ್ಯ ಎಂದು ಹೆಸರಾಗಿದ್ದ ಬ್ರಿಟಿಷ್ ಸಾಮ್ರಾಜ್ಯವು ಕನ್ನಡ ನೆಲದಲ್ಲಿ ರಾಣಿ ಚೆನ್ನಮ್ಮಳ ನೇತೃತ್ವದಲ್ಲಿ ನಡೆದ ಯುದ್ಧದಲ್ಲಿ ಸೋತು ಶರಣಾಗತವಾಯಿತು. ಈ ಐತಿಹಾಸಿಕ ಗೆಲುವನ್ನು ಕಿತ್ತೂರು ಪ್ರಜೆಗಳು ಸಂಭ್ರಮದಿಂದ ಆಚರಿಸುತ್ತಿರುವುದು. ಮೆರವಣಿಗೆಯಲ್ಲಿ ರಾಣಿ ಚೆನ್ನಮ್ಮ, ಸರದಾರರು, ಸಂಗೊಳ್ಳಿ ರಾಯಣ್ಣ ಇದ್ದಾರೆ. ಧಾರವಾಡ ಕ್ಯಾತರಿಯ ಕೊಲೆಯಿಂದ ಕಂಗಾಲಾದ ಬ್ರಿಟಿಷರು ಕಿತ್ತೂರನ್ನು ಹೊಂಚುಹಾಕಲು ಪ್ರಯತ್ನಿಸಿ ಹದಿನೆಂಟುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಮೂರರಂದು ಯುದ್ಧ ಸಾರಿದರು. ಸಿದ್ಧತೆ ಇಲ್ಲದ್ದರಿಂದ ಕಿತ್ತೂರು ಸೋಲಬೇಕಾಯಿತು. ದ್ವಿತೀಯ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕಿತ್ತೂರು ಸಂಸ್ಥಾನದ ಪತನದ ಮುನ್ಸೂಚನೆ ಅರಿತ ಸೇನಾಪತಿ ಗುರುಸಿದ್ದಪ್ಪ ರಾಣಿ ಚೆನ್ನಮ್ಮರನ್ನು ಗುಪ್ತ ಮಾರ್ಗದ ಮೂಲಕ ಕರೆದುಕೊಂಡು ಹೋಗುತ್ತಿದ್ದಾರೆ. ವಿಷಯ ತಿಳಿದ ಕಮಿಷನರ್ ಚಾಪ್ಲಿನ್ ಅವರನ್ನು ಬಂಧಿಸುತ್ತಿರುವುದು. ಚಾಪ್ಲಿನ್ ಕಿತ್ತೂರು ಸಂಸ್ಥಾನ ವಶಪಡಿಸಿಕೊಂಡ ನಂತರ ಕಿತ್ತೂರ ನಂದಿಧ್ವಜ ಇಳಿಸಿ ತಮ್ಮ ಯೂನಿಯನ್ ಜಾಕ್ ಬಾವುಟ ಹಾರಿಸಲು ಸೂಚಿಸಿದರು. ಇದಕ್ಕೆ ವಿರೋಧಿಸಿದ ರಾಯಣ್ಣನ ತಂದೆ ಭರಮಪ್ಪನ ಎದೆಗೆ ಗುಂಡು ಹಾರಿಸಲಾಯಿತು. ಸುದ್ದಿ ತಿಳಿದ ರಾಯಣ್ಣ ಓಡಿ ಬರುವನು. ಬ್ರಿಟಿಷರು ರಾಯಣ್ಣನನ್ನ ಬಂಧಿಸುವರು. ರಾಯಣ್ಣನನ್ನು ಧಾರವಾಡ ಜೈಲಿನಲ್ಲಿಟ್ಟಿರುವುದು. ಐವತ್ತು ದಿನಗಳ ನಂತರ ರಾಯಣ್ಣ ಮತ್ತು ಸಂಗಡಿಗರನ್ನು ಇಪ್ಪತ್ತ್ಮೂರು ಜನವರಿ ಹದಿನೆಂಟುನೂರ ಇಪ್ಪತ್ತೈದರಂದು ಆರೋಪ ಸಾಬೀತಾಗದ ಹಿನ್ನೆಲೆಯಲ್ಲಿ ಬಿಡುಗಡೆ ಮಾಡುತ್ತಿರುವುದು. ರಾಯಣ್ಣ ಬಿಡುಗಡೆ ನಂತರ ಭಗ್ನವಾಗಿರುವ ಕಿತ್ತೂರು ಕೋಟೆ ವೀಕ್ಷಿಸಿ ಮರಗುತ್ತಿರುವುದು. ಕಿತ್ತೂರು ಯುದ್ಧದಲ್ಲಿ ಬಂಧಿತರಾದ ರಾಣಿ ಚೆನ್ನಮ್ಮರನ್ನು ಧಾರವಾಡ ಜಿಲ್ಲಾಧಿಕಾರಿ ನಿವಾಸದಲ್ಲಿ ಗೃಹಬಂಧನದಲ್ಲಿಟ್ಟರು. ನಂತರ ಬೈಲಹೊಂಗಲ ಗೃಹಬಂಧನಕ್ಕೆ ಸ್ಥಳಾಂತರ ಮಾಡಿದರು. ರಾಣಿ ಚೆನ್ನಮ್ಮ, ಜಾನಕಿ ಮತ್ತು ವೀರಮ್ಮ ಅವರಿಗೆ ತಲಾ ಹತ್ತು ಸಾವಿರ ರೂಪಾಯಿ ವರ್ಷಾಶನ ನಿಗದಿಪಡಿಸಿದರು. ರಹಸ್ಯ ಮಾತುಕತೆಗಾಗಿ ರಾಯಣ್ಣ ಜಂಗಮ ವೇಷದಲ್ಲಿ ಭೇಟಿ ನೀಡಿರುವುದು. ಪಶ್ಚಿಮ ಘಟ್ಟದ ಕಾಡಿನ ಮಧ್ಯದಲ್ಲಿರುವ ಗುಹೆಯೊಂದರಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರೊಂದಿಗೆ ಸಮಾಲೋಚನೆ ನಡೆಸಿರುವುದು. ಹೋರಾಟದ ರೂಪುರೇಷೆಗಳು ಅಂತಿಮಗೊಳ್ಳುತ್ತಿವೆ. ಗುಹೆ ಒಳಗೆ ಸೈನಿಕರಿಗೆ ಖಡ್ಗ ತರಬೇತಿ ನೀಡುತ್ತಿರುವುದು. ಬಂದೂಕುಗಳಿಗೆ ಮದ್ದು ತುಂಬುವ ತರಬೇತಿ, ಯುದ್ಧಕ್ಕೆ ಬೇಕಾಗುವ ಭರ್ಚಿ, ಖಡ್ಗ, ಗುರಾಣಿ ಮುಂತಾದ ಶಸ್ತ್ರಾಸ್ತ್ರಗಳನ್ನು ತಯಾರಿಸುತ್ತಿರುವುದು. ಬೈಲಹೊಂಗಲ್ ಗೃಹಬಂಧನದಲ್ಲಿ ರಾಣಿ ಚೆನ್ನಮ್ಮ ಎರಡು ಫೆಬ್ರವರಿ ಹದಿನೆಂಟುನೂರ ಇಪ್ಪತ್ತೊಂಬತ್ತರಂದು ಲಿಂಗೈಕ್ಯರಾದರು. ನಾಲ್ಕು ವರ್ಷ ಎಂಟು ತಿಂಗಳು ಬಂಧನದಲ್ಲಿದ್ದು ಸ್ವಾತಂತ್ರ್ಯದ ಕನಸು ಕಾಣುತ್ತಾ ಕೊನೆಯುಸಿರೆಳೆದಳು. ಮಾರುವೇಷದಲ್ಲಿ ರಾಯಣ್ಣ ಚೆನ್ನಮ್ಮನವರ ಸಮಾಧಿಗೆ ನಮಿಸಿ ಪುನಃ ಕಿತ್ತೂರು ಸಂಸ್ಥಾನ ಸ್ಥಾಪಿಸುವುದಾಗಿ ಪ್ರತಿಜ್ಞೆ ಮಾಡಿದರು.
ಆಂಗ್ಲ ಸರ್ಕಾರ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಇನಾಂ ಕಾಯಿದೆ ಜಾರಿಗೆ ತಂದಿತು. ರಾಯಣ್ಣ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದರು. ರಾಯಣ್ಣನನ್ನು ಬಂಧಿಸಿದ ಪೊಲೀಸರು ರಾಯಣ್ಣನ ತಾಯಿ ಕೆಂಚಮ್ಮಳನ್ನು ಕಂದಾಯ ಕೊಡುವಂತೆ ಪೀಡಿಸಿ ಅವಳ ಬೆನ್ನ ಮೇಲೆ ಸುಂಕದ ಕಲ್ಲು ಹೊರಿಸುವ ಮೂಲಕ ಅನುಮಾನಿಸಿರುವುದು. ವಿಷಯ ತಿಳಿದ ರಾಯಣ್ಣ ಸಂಪಗಾಂವ್ ಜೈಲಿನಿಂದ ತಪ್ಪಿಸಿಕೊಂಡು ಸಂಗೊಳ್ಳಿಗೆ ಬಂದನು. ನೇರವಾಗಿ ಕುಲಕರ್ಣಿ ಮನೆಗೆ ನುಗ್ಗಿ ಬಾಳಪ್ಪನ ಮೇಲೆ ಹಲ್ಲೆ ಮಾಡುತ್ತಾನೆ. ಮನೆಯವರು ಪ್ರಾಣ ಉಳಿಸಲು ಬೇಡಿಕೊಳ್ಳುತ್ತಿರುವ ದೃಶ್ಯ. ಬಾಳಪ್ಪ ರಾಯಣ್ಣನಿಗೆ ಬುದ್ಧಿ ಕಲಿಸಬೇಕೆಂದು ಭೂಮಿ ಮುಟ್ಟುಗೋಲು ಹಾಕಿಕೊಳ್ಳುವ ವರದಿ ನೀಡುತ್ತಿರುವುದು. ಧಾರವಾಡ ಜಿಲ್ಲೆಯ ಭೀಡಿ ತಾಲೂಕಿನ ಗುಂಡೊಳ್ಳಿ ಎಂಬ ಊರಿನ ಕೆರೆ ಹತ್ತಿರ ಆಂಗ್ಲ ಸೈನ್ಯ ಬಿಡಾರ ಹೂಡಿರುವ ಸಂಗತಿ ತಿಳಿದು ರಾಯಣ್ಣ ತಂಡದವರು ಇಪ್ಪತ್ತೊಂದು ಜನವರಿ ಹದಿನೆಂಟುನೂರ ಮೂವತ್ತೊಂದರಂದು ಅವರ ಮೇಲೆ ನೇರ ಯುದ್ಧ ಸಾರುತ್ತಾರೆ. ಭಯಂಕರ ಯುದ್ಧ ನಡೆಯುತ್ತಿರುವುದು. ಭರಮನಾಯಕ ಎಂಬ ದರೋಡೆಕೋರನ ಹತ್ಯೆ ಮಾಡುತ್ತಿರುವುದು. ಇದಕ್ಕೆ ಸುರಪುರ ನಾಯಕರು ರಾಯಣ್ಣನಿಗೆ ಮುನ್ನೂರು ಜನರ ನುರಿತ ಸೈನ್ಯ ಕೊಟ್ಟು ಕಳುಹಿಸುವುದು. ದತ್ತುಪುತ್ರ ಮಲ್ಲಸರ್ಜನನ್ನು ತಮ್ಮ ಜೊತೆಗೆ ಕರೆದುಕೊಂಡು ಹೋಗುವುದು. ಸುಮಾರು ಮುನ್ನೂರು ಸೇನೆ ಆಣೆ ಪ್ರಮಾಣ ಮಾಡಿ ಸಂಗೊಳ್ಳಿ ರಾಯಣ್ಣನ ತಂಡ ಸೇರುವುದು. ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ತಂಡ ಬ್ರಿಟಿಷರ ಮೇಲೆ ನಿರಂತರ ದಾಳಿ ನಡೆಸುತ್ತಿರುವುದು. ವಿವಿಧ ಗ್ರಾಮಗಳ ಮೇಲೆ ಹಲ್ಲೆ ನಡೆಸಿ ಕಂದಾಯದ ಹಣ ವಸೂಲಿ ಮಾಡುತ್ತಿರುವುದು. ಇನಾಂ ಕಾಯ್ದೆ ವಿರೋಧಿಸಿ ಹೊಲದಲ್ಲಿ ಕಟಾವು ಮಾಡಿ ರಾಶಿ ಮಾಡಿ ಊಟ ಮಾಡುತ್ತಿರುವ ದೃಶ್ಯ. ಸಂಗೊಳ್ಳಿ ರಾಯಣ್ಣ ಮತ್ತು ಸಹಚರರು ಬ್ರಿಟಿಷರ ಸರ್ಕಾರದ ಮೇಲೆ ಅದ್ಧೂರಿ ವಿಜಯ ಸಾಧಿಸಿ ಹುಟ್ಟೂರಿಗೆ ಆಗಮಿಸಿದರು. ಗ್ರಾಮದ ಜನರು ಕೊಂಬು ಕಹಳೆ ಮತ್ತು ನಗಾರಿ ಬಾರಿಸುತ್ತಾ ಅದ್ಧೂರಿಯಾಗಿ ಅವರನ್ನು ಸ್ವಾಗತಿಸಿರುವುದು. ಹದಿನಾಲ್ಕು ಜನವರಿ ಹದಿನೆಂಟುನೂರ ಮೂವತ್ತರಂದು ಬ್ರಿಟಿಷ್ ಸೈನ್ಯದ ಮೇಲೆ ರಾಯಣ್ಣ ಗೆರಿಲ್ಲ ಯುದ್ಧ ಸಾರಿದರು. ರಾಯಣ್ಣನ ತಂಗಿ ಮಾಯವ್ವಳ ಮನೆಗೆ ಭೇಟಿ ನೀಡಿದಾಗ ಬ್ರಿಟಿಷರು ಗುಂಡಿನ ದಾಳಿ ನಡೆಸಿರುವುದು. ಧಾರವಾಡ ತಾಲೂಕಿನ ಡೋರಿ ಗ್ರಾಮದ ಹತ್ತಿರದ ಹಳ್ಳದಲ್ಲಿ ಸಂಗೊಳ್ಳಿ ರಾಯಣ್ಣ ಸ್ನಾನ ಮಾಡುತ್ತಿರುವ ಸಂದರ್ಭದಲ್ಲಿ ಎಂಟು ಏಪ್ರಿಲ್ ಹದಿನೆಂಟುನೂರ ಮೂವತ್ತರಂದು ಬೆಳಗ್ಗೆ ಪಟದಮ್ಮನವರ ಲಕ್ಕಪ್ಪ ರಾಯಣ್ಣನ ಖಡ್ಗ ತೆಗೆದುಕೊಂಡು ಓಡುತ್ತಿದ್ದಾನೆ. ಕೆರೆ ಸುತ್ತುವರೆದು ಆಂಗ್ಲ ಸೇನೆ ರಾಯಣ್ಣನನ್ನು ಬಂಧಿಸುವುದು. ರಾಯಣ್ಣನನ್ನು ವಿಚಾರಣೆಗೆ ಒಳಪಡಿಸಲಾಯಿತು. ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ಏಳು ತಿಂಗಳ ಹತ್ತು ದಿನಗಳ ಕಾಲ ಸುದೀರ್ಘ ವಿಚಾರಣೆ ನಡೆಸಲಾಯಿತು.
ಮುಂಬೈ ಗವರ್ನರ್ ಮಂಡಳಿ ರಾಯಣ್ಣ ಸಹಿತ ಏಳು ಜನರಿಗೆ ಇಪ್ಪತ್ತಾರು ಜನವರಿ ಹದಿನೆಂಟುನೂರ ಮೂವತ್ತೊಂದರಂದು ಬೀಡಿ ತಾಲೂಕಿನ ನಂದಗಡ ಗ್ರಾಮದ ಆಲದ ಮರಕ್ಕೆ ಸಾರ್ವಜನಿಕ ಗಲ್ಲು ಶಿಕ್ಷೆ ವಿಧಿಸಬೇಕು. ಅದೇ ದಿನ ಇನ್ನುಳಿದ ಆರು ಜನರಿಗೆ ಜೀವಾವಧಿ ಕರೇನೀರ ಶಿಕ್ಷೆ ಮತ್ತು ನಾಲ್ಕುನೂರು ಶೇತಸನದಿಗಳಿಗೆ ಸಾದಾ ಶಿಕ್ಷೆ ವಿಧಿಸಿ ತೀರ್ಪು ನೀಡಲಾಯಿತು. ಶಿಕ್ಷೆ ವಿಧಿಸುತ್ತಿರುವ ದೃಶ್ಯ. ನಂದಗಢ ಜನರು ರಾಯಣ್ಣನ ಪಾರ್ಥಿವ ಶರೀರವನ್ನು ವಿಧಿವತ್ತಾಗಿ ಸಮಾಧಿ ಮಾಡಿದರು. ತನ್ನ ಆತ್ಮೀಯ ಗೆಳೆಯ ಅಮರನಾಗಿ ಉಳಿಯಬೇಕೆಂದು ಆತನ ಸಮಾಧಿ ಮೇಲೆ ಆಲದ ಸಸಿ ನೆಟ್ಟು ಅಂತಿಮ ನಮನ ಸಲ್ಲಿಸುತ್ತಿರುವುದು. ಬಿಚ್ಚುಗತ್ತಿ ಚನ್ನಬಸಪ್ಪನಿಂದ ಪ್ರತಿದಿನ ಸಮಾಧಿಗೆ ಪೂಜೆ ಸಲ್ಲಿಸುವ ಸಂಪ್ರದಾಯ ಪ್ರಾರಂಭ. ಸಂಗೊಳ್ಳಿ ಗ್ರಾಮದ ಹಿರಿಯರು ರಾಯಣ್ಣ ಕಟ್ಟೆಯ ಮೇಲೆ ಸ್ಥಾಪಿಸಿದ ಶಕ್ತಿಗಲ್ಲು ಮತ್ತು ಲೋಡುಗಳಿಗೆ ದೇವಸ್ಥಾನ ನಿರ್ಮಾಣ ಮಾಡಿದರು. ದವನದ ಹುಣ್ಣಿಮೆಯ ಜಾತ್ರೆ ಆರಂಭಿಸಿದರು. ದೇಶ ಪ್ರೇಮಿಯಾಗಿ ಮೆರೆದ ಸಂಗೊಳ್ಳಿ ರಾಯಣ್ಣ ಎಂದಿಗೂ ಅಜರಾಮರ, ಅಮರ.